ಏ ಹುಡುಗ್ರ ಎಲ್ಲ ಇಲ್ಲಿ ಬರ್ರಿ, ಎಲ್ರೂ ಬರ್ರಿ ಇಲ್ಲಿ.
ಏನ್ ಚಿಕ್ಕಪ್ಪ, ಎದಕ್ ಕರೆದ್ರಿ ಎಲ್ಲರನ್ನ? ಏನು ಕತೆ ಹೇಳ್ತೀರಾ? ನೀವು ಹೇಳೋ ಕತೆ ಅಂದ್ರೆ ನಮ್ಗೆ ಬಹಳ ಇಷ್ಟ. ಒಂದು ಕತೆ ಹೇಳಿ ಚಿಕ್ಕಪ್ಪ. ಹೌದು ಹೌದು, ಕತೆ ಹೇಳು ಚಿಕ್ಕಪ್ಪ. ನಿಮ್ ಕತೆ ಅಂದ್ರೆ ನಮ್ಮೆಲ್ಲರಿಗೂ ಬಹಳ ಇಷ್ಟ. ಬಹಳ ಚಲೋ ಇರ್ತವ ನಿಮ್ ಕತೆ. ಹ್ಮ್ ಹೋದ್ ಸಾರಿ ಇಲ್ಲಿ ಬಂದಾಗ ಹೇಳಿದ್ ನಿಮ್ ಕತೆ ಬಹಳ ಚಲೋ ಇತ್ತು, ಎಲ್ಲರಿಗೂ ಬಹಳ ಇಷ್ಟ ಆಯ್ತು ಚಿಕ್ಕಪ್ಪ. ಕಪ್ಪಿ ಕತಿ ಬಹಳ ಇಷ್ಟ ಆಗ್ಬಿಟ್ಟಿತ್ತು ಎಲ್ಲರಿಗೂ. ಮತ್ತೆ ಅದೇ ತರ ಒಂದು ಚಲೋ ಕತೆ ಹೇಳು ಚಿಕ್ಕಪ್ಪ. ಅಪ್ಪ ಜಲ್ದಿ ಹೇಳಪ್ಪ, ಬೇಗ ಬೇಗ ಹೇಳು.
ಆತ ಆತ ಹೇಳ್ತೀನಿ. ನನ್ನ ಹತ್ರ ಚಲೋ ಕತಿನ ಐತಿ ಈ ಸರಿ ಹೇಳ್ತೀನಿ ನಿಮ್ಗೆಲ್ಲ. ಬಾಳ ಖುಷಿ ಆಗ್ತೈತಿ, ನಿಮಗ್ ಬಾಳ ಇಷ್ಟ ಆಗ್ತೈತಿ ಆ ಕತಿ, ಎಲ್ಲರಿಗೂ ಬಾಳ ಇಷ್ಟ ಆಗ್ತೈತಿ. ಹೇಳ್ತೀನಿ ಇರು. ಇವತ್ತು ರೈತರ ದಿನಾಚರಣೆ ಐತಲ್ಲ, ಅದಕ್ಕೊಬ್ಬ ರೈತನ ಕತಿನ ಹೇಳ್ತೀನಿ. ಬಾಳ ಚಲೋ ಐತಿ. ಇಂಥ ಕತಿ ಎಲ್ಲ ಕೇಳ್ಬೇಕು ನೀವೆಲ್ಲ, ತಿಳ್ಕೊಬೇಕು ರೈತನ ಬಗ್ಗೆ, ರೈತ ಆತನ ಸಮಸ್ಯೆ ಬಗ್ಗೆ ತಿಳ್ಕೊಬೇಕು.
ಓ, ರೈತನ ಕತೆ ಅಪ್ಪಾಜಿ. ನಮ್ ಸರ್ ಒಂದ್ಸರಿ ರೈತನ ಕತೆ ಹೇಳಿದ್ರು, ಬಹಳ ಚಲೋ ಇತ್ತು. ನೀವು ರೈತನ ಕತೆ ಹೇಳಿದ್ರೆ ಬಹಳ ಚಲೋ ಇರ್ತೈತಿ. ಬೇಗ ಹೇಳಿ ಅಪ್ಪಾಜಿ, ಬೇಗ ಬೇಗ.
ಹ್ಮ್ ಹೇಳ್ತೀನಿ. ಒಂದು ಊರಾಗ ಒಬ್ಬ ರೈತ ಇರ್ತಾನ. ಆತ ಎಲ್ಲಾ ತರನು ಬಾಳ ಬಡವ ಇರ್ತಾನ. ಆತನ ಹತ್ರ ಬಾಳ ಜಮೀನ್ ಇರಲ್ಲ, ಸ್ವಲ್ಪ ಜಮೀನ್ ಇರ್ತೈತಿ. ಯಾಕಂದ್ರ ಅವರಪ್ಪ ಮಾಡಿದ ಸಾಲ ತೀರ್ಸಾಕ ಅಂತ ಸ್ವಲ್ಪ ಜಮೀನು ಮಾರ್ಬಿಟ್ಟಿರ್ತಾನ. ಇನ್ನು ಸ್ವಲ್ಪ ಜಮೀನ್ ಅಷ್ಟೇ ಇರ್ತೈತಿ. ಅದ್ನ ನಂಬ್ಕೊಂಡು ಬದುಕ್ತಿರ್ತಾನ. ಬಾಳ ಬಡವ ರೈತ ಆತ. ದಿನಾ ಮುಂಜಾನೆ ಸೂರ್ಯ ಹುಟ್ಟಕ್ಕೂ ಮೊದ್ಲ ಎದ್ದು ಹೊಲಕ್ ಹೋಗ್ತಿರ್ತಾನ. ಹೊಲದಾಗ ಬಾಳ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾನ. ಬಾಳ ಶ್ರಮಜೀವಿ ಆ ರೈತ. ಮಳಿ ಬಂದಾಗಷ್ಟ ಹೊಲದಲ್ಲಿ ಬ ಹೊಲ್ದಾಗ ಬಾಳ ಕೆಲಸ ಇರ್ತೈತಿ. ಮಳಿ ಇಲ್ಲ ಅಂದ್ರ ಏನು ಕೆಲ್ಸಾನು ಇರಲ್ಲ, ದುಡಿಮೆನೂ ಇರಲ್ಲ, ದುಡ್ಡುನು ಇರಲ್ಲ. ಎಲ್ಲಾ ರೈತರ ತರಾನು ಆತನ ಜೀವನ ಬಾಳ ಕಷ್ಟ ಇರ್ತೈತಿ, ನೋವು ಇರ್ತೈತಿ. ಬೆಳೆಗೆ ಸರಿಯಾಗಿ ರೇಟ್ ಸಿಗುತ್ತಿರಲ್ಲ. ಮಳಿ ಜಾಸ್ತಿ ಬಂದ್ಬಿಟ್ರೆ ಬೆಳೆ ನಾಶ ಆಗಿ ಎಲ್ಲ ಲಾಸ್ ಆಗ್ತಿರ್ತೈತಿ. ಈ ತರ ಎಲ್ಲಾ ಎಲ್ಲಾ ರೈತರ ತರಾನು ಆತನ ಜೀವನನು ಇರ್ತೈತಿ. ಆ ರೈತನ ಹೆಸರು ರಾಮು ಅಂತ. ಆತ ತನ್ನ ಹೊಲದಲ್ಲಿ ಬಾಳೆಹಣ್ಣು, ಶೇಂಗಾ ಈ ತರ ಎಲ್ಲ ಬೆಳೆಗಳನ್ನ ಬೆಳೆದು ಅಲ್ಲೇ ಸ್ಥಳೀಯ ಮಾರುಕಟ್ಟೆಗೆ ತಗೊಂಡು ಹೋಗ್ತಿದ್ದ. ಆದ್ರ ಅಲ್ಲಿ ಸರಿಯಾಗಿ ಬೆಲೆ ಸಿಗ್ತಿರ್ಲಿಲ್ಲ. ಮತ್ತೆ ಮಧ್ಯವರ್ತಿಗಳ ಹಾವಳಿಯಿಂದ ಬೆಳೆ ಚೆನ್ನಾಗಿದ್ರು ರೇಟ್ ಸಿಗ್ಲಾರ್ದ ಮಧ್ಯವರ್ತಿಗಳ ಹಾವಳಿಯಿಂದ ಆತನಿಗೆ ಏನು ಲಾಭ ಸಿಗ್ತಿರ್ಲಿಲ್ಲ. ಈ ತರ ಇರ್ಬೇಕಾದ್ರ ಒಂದ್ ವರ್ಷ ಬಹಳ ಮಳೆಯಾಗಿ, ಎಷ್ಟು ಬೇಕೋ ಅದಕ್ಕಿಂತ ಜಾಸ್ತಿ ಮಳೆಯಾಗಿ ಎಲ್ಲ ಬೆಳೆ ನಾಶ ಆಗಿ ಎಲ್ಲ ತುಂಬಾ ಲಾಸ್ ಆಗಿ ಹೋಗ್ಬಿಡುತ್ತೆ. ಆಗ ಬೆಳೆ ಬೆಳೆಯಕ್ಕೆ ಅಂತ ಸಾಲ ಮಾಡಿದ್ದ ಅವ್ರದ್ದು ಕಾಟ ಮತ್ತೆ ಕುಟುಂಬದ ಜವಾಬ್ದಾರಿ ಎಲ್ಲ ಜಾಸ್ತಿಯಾಗಿ ರಾಮುಗೆ ಚಿಂತೆ ಶುರುವಾಗುತ್ತ. ಏನ್ ಮಾಡ್ಬೇಕು, ಇದನ್ನೆಲ್ಲ ಹೇಗ್ ನಿಭಾಯಿಸೋದು ಅಂತ ಬಹಳ ಚಿಂತೆ ಶುರುವಾಗುತ್ತ. ಆವಾಗ ಒಂದು ಯೋಚನೆ ಮಾಡ್ತಾನ ರಾಮು, ಸಾವಯವ ಕೃಷಿ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾನ. ಅದ್ರ ಜೊತೆಗೆ ಬೇರೆ ಬೇರೆ ರೈತರ ಹತ್ರ ಹೊಸ ಹೊಸ ಪದ್ಧತಿಗಳನ್ನ ತಿಳ್ಕೊಂಡು ಅವನ್ನೆಲ್ಲ ತನ್ನ ಹೊಲದಲ್ಲಿ ಉಪಯೋಗಿಸಿ ಬಳಸಿ ನೋಡ್ತಾನ. ಒಳ್ಳೆ ಬೆಳೆನೂ ಬರ್ತೈತಿ. ರಾಮನ ಯೋಚನೆ ಯಾವಾಗ್ಲೂ ಕಡಿಮೆ ದುಡ್ಡು ಬಳಸಿ ಸಾವಯವ ಕೃಷಿಯನ್ನ ಬಳಸಿ ಹೊಸ ಹೊಸ ಪದ್ಧತಿಗಳನ್ನ ಬಳಸಿ ಕಡಿಮೆ ದುಡ್ಡಿನಲ್ಲಿ ಹೆಚ್ಚು ಲಾಭ ಪಡೆಯೋದಕ್ಕೆ ಒಂದು ಮಾರ್ಗವನ್ನು ಕಂಡುಹಿಡಿಬೇಕು ಅಂತ ರಾಮು ಪ್ರಯತ್ನಿಸ್ತಿರ್ತಾನ. ಅದೇ ತರ ಒಂದು ಹೊಸ ಮಾರ್ಗನು ಅವನಿಗೆ ಸಿಗುತ್ತ. ಆವಾಗ ರಾಮು ಒಂದು ತನ್ನ ಪೂರ್ತಿ ಜಮೀನನ್ನ ಸಾವಯವ ಕೃಷಿಯಾಗಿ ಬದಲಾಯಿಸ್ತಾನ. ಅದರಿಂದ ರಾಮುಗ ಮಾರುಕಟ್ಟೆನಲ್ಲಿ ಒಳ್ಳೆ ಬೆಲೆನೂ ಸಿಗುತ್ತ, ಒಳ್ಳೆ ಲಾಭನೂ ಮಾಡ್ತಾನ. ಮತ್ತೆ ಅದರಿಂದ ಒಳ್ಳೊಳ್ಳೆ ಬೆಳೆಗಳನ್ನ ಬೆಳೆದು ಆತನ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಆಗುತ್ತ. ಅದನ್ನ ಈ ವಿಷಯನ ಎಲ್ಲಾ ತನ್ನ ಅಕ್ಕಪಕ್ಕದ ರೈತರಿಗೂ ತನ್ನ ಸ್ನೇಹಿತರಿಗೆಲ್ಲಾನು ಹೇಳಿ ಎಲ್ಲಾರನ್ನು ಸಾವಯವ ಕೃಷಿ ಕಡೆ ಗಮನನ ಸೆಳೀತಾನ. ಆತನ ತನ್ನ ಜೊತೆ ಸೇರಿಸ್ಕೊಂಡು ಎಲ್ಲಾರು ಸಾವಯವ ಕೃಷಿ ಬೆಳೆಯೋದಕ್ಕೆ ಸಹಾಯ ಮಾಡ್ತಾನ. ಇದರಿಂದ ರಾಮುಗ ಬಹಳ ಖುಷಿ ಆಗುತ್ತ. ಕುಟುಂಬದಲ್ಲೂ ಖುಷಿ, ಸಂತೋಷ, ನೆಮ್ಮದಿ ಎಲ್ಲಾನು ಸಿಗುತ್ತ. ಆತನ ಸಮಸ್ಯೆಗಳೆಲ್ಲ ದೂರ ಆಗ್ತಾವ. ಆತನ ರಾಮುವಿಗೆ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಆಗುತ್ತ. ತನ್ನ ಸ್ನೇಹಿತರಿಗೂ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳಿ ಅವರನ್ನು ತನ್ನ ಜೊತೆ ಸೇರಿಸ್ಕೊಂಡು ಎಲ್ಲಾನು ಇಡೀ ಹಳ್ಳಿ ತುಂಬೆಲ್ಲ ಸಾವಯವ ಕೃಷಿಯನ್ನ ಮಾಡಿ ರಾಮು ಒಬ್ಬ ಎಲ್ಲಾ ರೈತರಿಗೂ ಮಾದರಿಯಾಗಿ ಬೆಳಿತಾನೆ. ಮುಂದೆ ತನ್ನ ಮಕ್ಕಳಿಗೂ ಕೂಡ ಅದೇ ಹೊಸ ಹೊಸ ತಂತ್ರಗಳನ್ನ, ಹೊಸ ಹೊಸ ವಿಜ್ಞಾನ ಪದ್ಧತಿಗಳನ್ನ ಬಳಸಿ ಸಾವಯವ ಕೃಷಿಯನ್ನ ಹೇಗೆ ಮಾಡೋದು, ಕಡಿಮೆ ಖರ್ಚನ್ನ ಖರ್ಚಿನಿಂದ ಹೊಸ ಹೊಸ ಸಾವಯವ ಬೆಳೆಗಳನ್ನ ಬೆಳೆದು ಅದನ್ನ ಮಾರಾಟ ಮಾಡೋ ರೀತಿ ಎಲ್ಲಾನು ತನ್ನ ಮಕ್ಕಳ ಜೊತೆ ಹಂಚಿಕೊಳ್ತಾನೆ. ಹೇಗನ್ನಿಸ್ತು ಮಕ್ಕಳ ಕತೆ ನಿಮಗೆಲ್ಲ? ಇಷ್ಟ ಆಯ್ತಾ? ಬಹಳ ಚಲೋ ಇತ್ತಾ?
ಹ್ಞೂ ಚಿಕ್ಕಪ್ಪ, ಬಾಳ ಚಲೋ ಇತ್ತು. ನನ್ಗಂತೂ ತುಂಬಾ ಇಷ್ಟ ಆಯ್ತು. ರಾಮನ ಸಾವಯವ ಕೃಷಿ, ಆತನ ಯಶಸ್ಸು ಬಾಳ ಇಷ್ಟ ಆಯ್ತು ನಮಗೆಲ್ಲ. ಬಾಳ ಇಷ್ಟ ಆಯ್ತು ಈ ಕತೆ. ಹೌದು ಚಿಕ್ಕಪ್ಪ, ನನಗೂ ತುಂಬಾ ಇಷ್ಟ ಆಯ್ತು. ನಾನು ಮುಂದೆ ದೊಡ್ಡವನಾದ್ಮೇಲೆ ಸಾವಯವ ಕೃಷಿನ ಮಾಡ್ತೀನಿ. ನಾನು ತುಂಬಾ ಓದಿ ಎಲ್ಲ ತಿಳ್ಕೊಂಡು ವಿಜ್ಞಾನ ಪದ್ಧತಿಗಳನ್ನೆಲ್ಲ ಬಳಸ್ಕೊಂಡು ನಾನು ಸಾವಯವ ಕೃಷಿನ ಮಾಡ್ತೀನಿ. ಅಪ್ಪ, ನನಗೂ ಬಹಳ ಇಷ್ಟ ಆಯ್ತು ಈ ಕತೆ.
ನನಗೂ ತುಂಬಾ ಇಷ್ಟ ಆಯ್ತು ಚಿಕ್ಕಪ್ಪ, ಈ ಕತಿ ಬಾಳ ಚಲೋ ಇತ್ತು. ಅಪ್ಪ, ಇನ್ನೊಂದು ಕತಿ ಹೇಳಪ್ಪ, ಈ ಕತಿ ಬಾಳ ಇಷ್ಟ ಆಗ್ಬಿಡ್ತು ಎಲ್ಲರಿಗೂ. ಇನ್ನೊಂದು ಈ ತರ ಕತಿ ಹೇಳಪ್ಪ ಬೇರೆ.
ಸಾಕು ಸಾಕು, ಎಲ್ಲಾರು ಊಟಕ್ ಬರ್ರಿ. ಆಗಲೇ ಬಾಳ ಹೊತ್ತಾಗ್ಬಿಟ್ಟೈತಿ. ಮಧ್ಯಾಹ್ನ ಊಟ ಇನ್ನ ಯಾರು ಆಗಿ ಮಾಡಿಲ್ಲ. ಜಲ್ದಿ ಬರ್ರಿ ಊಟಕ್ಕ. ಊಟ ಆದ್ಮೇಲೆ ಬೇಕಾದ್ರೆ ಕತಿ ಮತ್ತೆ ಹೇಳುವಂತ್ರಿ. ಇವಾಗ ಬರ್ರಿ ಮಕ್ಳು ಎಲ್ಲಾರು ಬರ್ರಿ, ಊಟಕ್ ಬರ್ರಿ. ನಿಮ್ಗೆ ಇಷ್ಟ ಆಗಿರೋ ಎಲ್ಲಾ ತಿಂಡಿಗಳೆಲ್ಲ ಇದಾವ. ಬರ್ರಿ ಬರ್ರಿ ಮಕ್ಳ ಬರ್ರಿ, ಜಲ್ದಿ ಬರ್ರಿ.
ಹ್ಮ್ ಸರಿ ಆತು. ಮತ್ತೆ ನಿಮ್ಗ ಬೇರೆ ಇನ್ನೊಂದ್ ಕತಿನ ಮತ್ತೆ ಮುಂದಿನ ಸರಿ ಬಂದಾಗ ಹೇಳ್ತೀನಿ. ಇವಾಗ ಊಟ ಮಾಡೋಣ ನಡ್ರಿ ಎಲ್ಲಾರು. ಹೊತ್ತಾಗೈತೆ ಆಗ್ಲೇ. ಇಷ್ಟೊತ್ತು ಆಟ ಆಡಿರಿ, ಕತಿ ಕೇಳಿರಿ, ಎಲ್ಲ ಸುಸ್ತಾಗಿರುತ್ತೆ. ಇವಾಗ ಊಟ ಮಾಡ್ರಿ ಎಲ್ಲಾರು.
ಆತಪ್ಪಾಜಿ, ಊಟ ಮಾಡೋಣ ಎಲ್ಲರೂ. ಊಟ ಮಾಡಿದ್ಮೇಲೆ ಮತ್ತೆ ಒಂದ್ ಕತಿ ಹೇಳಪ್ಪಾಜಿ.
ಆತು ಆತು, ಸರಿ ಹೇಳ್ತೀನಿ. ಮತ್ತೆ ಬೇರೆ ಕತಿ ಇನ್ನೊಂದ್ ಚಲೋ ಕತಿ ಹೇಳ್ತೀನಿ. ಇವಾಗ ಊಟ ಮಾಡೋಣ ನಡ್ರಿ.